ಇವತ್ತು ನಮ್ಮ ಜೊತೆ ಕರ್ ಕರ್ನಾಟಕ ರಾಜ್ಯ ಚಲನಚಿತ್ರ ವರ್ಣಾಲಂಕಾರ ಮತ್ತು ಕೇಶಾಲಂಕಾರ ಸಂಘದ ಅಧ್ಯಕ್ಷರು ಎಸ್ ಬಾಬು ಧರ್ಮೇಂದ್ರ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಈ ವರ್ಷ ಕೆ ಎಮ್ ಎಚ್ ಕಪ್ ಅಂತ ಇದೇ ಮೊದಲನೇ ಬಾರಿಗೆ ನಾವು ಕೇಳ್ತಾ ಇರೋದು. ಸೊ ಈ ವರ್ಷ ಶುರು ಮಾಡ್ತಾ ಇದ್ದೀರಾ ಅಂತ ಕೇಳ್ಪಟ್ಟಿದ್ದೀವಿ. ಅದ್ರ ಬಗ್ಗೆ ನಮಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಇದು ಮೊದಲನೇ ಬಾರಿಗೆ ನಾವು ಕೆ ಎಮ್ ಎಚ್ ಕಪ್ ಅಂತ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಪ್ಪ ಅಂದರೆ, ಸುಮಾರು ವರ್ಷಗಳಿಂದ ನೋಡ್ತಾ ಇದ್ದೀವಿ, ಆರ್ಟಿಸ್ಟ್ಗಳು ಇನ್ನೊಬ್ಬರು ಇನ್ನೊಬ್ಬರು ಸುಮಾರು ಕಪ್ಗಳು, ರಾಜ್ ಕಪ್ಪು, ಪುನೀತ್ ಕಪ್ಪು, ಆ ಕಪ್ ಎಲ್ಲ ಕಪ್ಪುಗಳು ಆಡ್ಕೊಂಬರ್ತಾಯಿದ್ದಾರೆ. ಅಲ್ಲಿ ಟೆಕ್ನಿಷಿಯನ್ಸ್ಗೆ ಅವಕಾಶ ಇರ್ತಾ ಇರಲಿಲ್ಲ. ಬರೀ ನಟರು, ನಟ ನಟಿಯರು ಅವರು ಅವರವರೆಲ್ಲ ಆಡ್ಕೊಂಬರೋರು. ಸೊ ನನಗೇನು ಆಸೆ ಇತ್ತು ಅಂದರೆ, ನಾವು ಟೆಕ್ನಿಷಿಯನ್ಸ್ ಮಾತ್ರ ಸೇರಿ ಯಾಕೆ ಒಂದು ಇದು crickettournament ನಡೆಸಬಾರ್ದು ಅನ್ನೋ ಉದ್ದೇಶ ಬಂತು ನನಗೆ. ಸೊ ಇದ್ರ ವಿಷಯವಾಗಿ ನಾನು ನಮ್ಮ ಒಕ್ಕೂಟದ ಅಂಗಸಂಸ್ಥೆಗಳ ಜೊತೆ ಸೇರಿ ಅವ್ರ ಜೊತೆ ಎಲ್ಲ ಮಾತಾಡಿದಾಗ ಅವರು ತುಂಬ ಸಂತೋಷದಿಂದ ಒಪ್ಕೊಂಡ್ರು. ಆಯಿತು, ಒಳ್ಳೆಯ ಉದ್ದೇಶ ಇದು, ನಿಮ್ಮ ಆಶಯ ಚೆನ್ನಾಗಿದೆ, ನಾವೆಲ್ಲರೂ ಒಟ್ಟಿಗೆ cricket ಆಡೋಣ ಅಂತ ಹೇಳಿದ್ರು. ಆವಾಗ ಇದು ಶುರು ಆಗಿದೆ ಕೆ ಎಮ್ ಎಚ್ ಕಪ್ ಅಂತ. ಬರೀ ನಮ್ಮ ಟೆಕ್ನಿಷಿಯನ್ಸ್ ಅಷ್ಟೇ ಸೇರಿ ಒಂದು ಹದಿನಾಲ್ಕು ಸಂಘದವರು ಸೇರಿ ಆಡ್ತಾರಂಥ crickettournament ಇದು. ಇದಕ್ಕೆ K M H cup two thousand twenty four ಅಂತ ಹೆಸರಿಟ್ಟಿದ್ದೀವಿ. ಕೆ ಎಮ್ ಎಚ್ ಅಂದರೆ Karnataka makeup and hair style cup ಅಂತ.
ಸರ್, ಇದೇ ಇದೇ ಮೊದಲನೇ ಬಾರಿಗೆ ಅಂತ ನಡೆಸ್ತಾ ಇರೋದು ನೀವು. ಸೊ ಇದಕ್ಕೆ ನೀವು ಫಸ್ಟು, ಯಾಕಂದರೆ ನಿಮ್ಮ ಒಬ್ಬರದೇ ತಂಡ ಅಲ್ಲ, ಇಲ್ಲಿ ಸುಮಾರು ತಂಡಗಳಿದೆ. ಸೊ ಎಲ್ಲ ಡಿಪಾರ್ಟ್ಮೆಂಟು ಸೇರಿದೆ ಅಂತ ಅಂದಾಗ ತುಂಬ ಇದು ಜವಾಬ್ದಾರಿಯುತವಾಗಿ ನಡೆಸಬೇಕಾಗುತ್ತೆ. ಸೊ ಅದಕ್ಕೆ ತಯಾರಿ ಯಾವ ರೀತಿ ಇದೆ ಮತ್ತು ನೀವು ಕೇಳಿದಾಗ ಎಲ್ಲರೂ ಏನಂದ್ರು ಸರ್?
ಸರ್, ನಾವೆಲ್ಲ ಸಂಘಗಳನ್ನ ವಿಚಾರಣೆ ಮಾಡಿದಾಗ ವಿಚಾರಣೆ ಮಾಡಿದಾಗ ಅವರೆಲ್ಲರೂ ಆಯಿತು ಆಡ್ತೀವಿ ಓಕೆ ಅಂದರು. ಅದಾದಮೇಲೆ ಈ ಸ್ಪಾನ್ಸರ್ ಮಾಡೋದು, ಆರ್ಗನೈಸ್ ಮಾಡೋದು ತುಂಬ ಕಷ್ಟ ಇದೆ ಅಂತ ಗೊತ್ತಿತ್ತು. ಬಟ್ thank god ನಮಗೆ ರಂಗ ರಂಗಣ್ಣ ಅಂತ ಹೇಳ್ಬಿಟ್ಟು ಒಬ್ಬರು ಇದ್ದಾರೆ. ಅವರು ಸುಮಾರು ಟೂರ್ನಮೆಂಟ್ಗಳು ನಡೆಸಿದ್ದಾರೆ. ಅವರು ನನ್ನ ಆತ್ಮೀಯ ಸ್ನೇಹಿತರು ಅವರು. ಸೊ ಅವರು ನನಗೆ ಸಪೋರ್ಟಾಗಿ ನಿಂತಿದ್ದಾರೆ ಇವಾಗ. ಅವ್ರ ಜೊತೆ ಸೇರಿಕೊಂಡು ಇವಾಗ ಒಂದು ಜವಾಬ್ದಾರಿ ತಗೊಂಡು ಹೇಗಾದರೂ ಆಗಲಿ ಆ ದೇವರ ದಯೆಯಿಂದ ಸಕ್ಸಸ್ ಆಗೋ ಥರ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಸರ್.
ಟೂರ್ನಮೆಂಟ್ ನಡೆಯೋದು ಯಾವಾಗ, ಎಲ್ಲಿ, ಯಾವ ಥರ ನಡೆಯುತ್ತೆ ಅಂತ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ಇದು ಹದಿನಾಲ್ಕು ಟೀಮ್ಗಳು ಭಾಗವಹಿಸ್ತಾ ಇದ್ದಾರೆ. ಜುಲೈ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಮತ್ತು ಇಪ್ಪತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಸ ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಮ್ಯಾಚ್ಗಳು ನಡೆಯುತ್ತೆ ಸರ್. ಎಲ್ಲ ನಾಕೌಟ್ ಮ್ಯಾಚ್ಗಳು ನಾಕೌಟ್ ಮ್ಯಾಚ್ಗಳು ಮಾಡ್ತಾಯಿದ್ದೀವಿ. ಇದಕ್ಕೆ ಫಸ್ಟ್ ಪ್ರೈಸ್ ಇಟ್ಟಿದ್ದೀವಿ, ಸೆಕೆಂಡ್ ಪ್ರೈಸ್ ಇಟ್ಟಿದ್ದೀವಿ. ಫಸ್ಟ್ ಪ್ರೈಸ್ ಬಂದು ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇಟ್ಟಿದ್ದೀವಿ. ಸೆಕೆಂಡ್ ಪ್ರೈಸ್ ಬಂದು ಇಪ್ಪತ್ತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇಟ್ಟಿದ್ದೀವಿ ಸರ್. ಸರ್, ಇವಾಗ ನಾವು ಸಿನಿಮಾದಲ್ಲಿ ಕೆಲಸ ಮಾಡೋರು, ಆದರೆ ನಮ್ಮಲ್ಲೂ ಒಂದು cricket ಇದೆ ಅಂತ ಒಂದು ಲೋಗೋನೇ ನಾವು ಆ ಒಂದು ಟ್ಯಾಗೇ ಹಾಕಿದ್ದೀವಿ sir. I am a cinema worker but I am champion in cricket ಅಂತ. ಸೊ ಎಲ್ಲರಲ್ಲೂ ಆ ಕಲೆ ಇರುತ್ತೆ, ಅದೊಂದು ವೇದಿಕೆ ಬೇಕಷ್ಟೇ. ಯಾರಿಗೇ ಆಗಲಿ ಕಲೆ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೊಂದು ಕ ಸರಿಯಾದ ವೇದಿಕೆ ಸಿಕ್ ಸಿಕ್ಕಿದಾಗ ಅದೇನಾಗುತ್ತೆ, ಅನಾವರಣಗೊಳ್ಳುತ್ತೆ. ಸೊ ಅದೊಂದು ಪ್ರಯತ್ನ. ಇವಾಗ ಹದಿನಾಲ್ಕು ಸಂಘದಲ್ಲಿ ಎಷ್ಟು ಜನ ಸುಮಾರು ಎಲ್ಲರೂ ಚೆನ್ನಾಗಿ ಆಡೋರೇ ಇದ್ದಾರೆ. ಸೊ ಅವ್ರಿಗೊಂದು ವೇದಿಕೆ ಕಲ್ಪಿಸ್ಕೊಟ್ಟಂಗೆ ಆಗುತ್ತೆ ಅನ್ನೋದೇ ನಮ್ಮ ಉದ್ದೇಶ.
ಕರ್ನಾಟಕ ರಾಜ್ಯ ಚಲನಚಿತ್ರ ವರ್ಣಾಲಂಕಾರ ಮತ್ತು ಕೇಶಾಲಂಕಾರ ಕಲಾವಿದರ ಸಂಘದ ಪ್ರಧಾನ ಕಾರ್ಯದರ್ಶಿ ನಮ್ಮ ದಿನೇಶ್ ಆಚಾರ್ ಸರ್ ನಮ್ಮ ಜೊತೆ ಇದ್ದಾರೆ. ನಮಸ್ತೆ ಸರ್, ನೀವು ನಾವು ಹಳೆ ಪರಿಚಯ. ಸೊ ನಿಮ್ಮ ಈ ಏನು ಟೂರ್ನಮೆಂಟ್ ಬಗ್ಗೆ ಕೇಳಿ ನಮಗೂ ತುಂಬ ಖುಷಿ ಆಯಿತು.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಒಂದು ಈ cricket tournament ಅನ್ನೋದು ತುಂಬ ದಿನಗಳ ಒಂದು ಆಸೆ ಇತ್ತು. ಅಧ್ಯಕ್ಷರಾದಂತಹ ಬಾಬು ಧರ್ಮೇಂದ್ರ ಅವ್ರಿಗೂ ಇದ್ರ ಬಗ್ಗೆ ತುಂಬ cricket ಅವ್ರಿಗೂ ಒಂದು ಆಸೆ. ಸೊ ಅದಕ್ಕಾಗಿ ನಾನೇ ಪ್ರೇರಣೆ ಮಾಡಿ ನನ್ನ ಚಿತ್ರದ ಬಗ್ಗೆ ನಿಮ್ಗೆ ಈ ಮೊದಲ ಈ ಹಿಂದಿನ ಸಂಚಿಕೆಯಲ್ಲಿ ನಿಮಗೆಲ್ಲ ಹೇಳಿರ್ತೀನಿ. ಉದಾಹರಣೆ ಅಂತ ಒಂದು Kannada ಚಲನಚಿತ್ರ ನಾನು ನಿರ್ಮಾಣ ಮತ್ತು ನಿರ್ದೇಶನ ಎಲ್ಲ ಕೂಡ ನಾವೇ ನಮ್ಮ ಸ್ಥಳದಲ್ಲಿ ನಡೆದಿದೆ. ನಿರ್ಮಾಪಕರಾದ ಹೇಮಾವತಿ ದಿನೇಶಾಚಾರ್ ಅವರು ಇದನ್ನು ಇದು ಸ್ಪಾನ್ಸರ್ ಮಾಡಿದ್ದಾರೆ ಉದಾಹರಣೆ ಚಿತ್ರದ ಕಡೆಯಿಂದ. ಸೊ ಅಭ್ಯಾಸಗಳು ಚೆನ್ನಾಗಿ ನಡೀತಾ ಇದೆ. ಸಂಘಕ್ಕೆ ಮತ್ತು ತಂಡಕ್ಕೆ ಭಾವನಾ ಮೇಡಮ್, ಭಾವನಾ ರಾಮಣ್ಣ ಅವರು ತುಂಬ ಪ್ರೋತ್ಸಾಹ ನೀಡ್ತಿದ್ದಾರೆ. ಪ್ರತಿಯೊಂದು ನಮ್ಮ ಒಕ್ಕೂಟದಲ್ಲಿ ಇರುವಂಥ ಹದಿನಾರು ಅಂಗಸಂಸ್ಥೆಗಳಲ್ಲಿ ಹದಿನಾಲ್ಕು ಅಂಗಸಂಸ್ಥೆಗಳು ಸ್ಪರ್ಧೆ ಮಾಡ್ತಾ ಇದೆ. ಇದರಲ್ಲಿ ಹೆಚ್ಚಿನ ಮಾಹಿತಿ ನಿಮಗೆ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಟ್ರೋಫಿ ಇರುತ್ತೆ. ಫಸ್ಟ್ ಪ್ರೈಸ್ ನಲವತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ, ಸೆಕೆಂಡ್ ಪ್ರೈಸ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಜುಲೈ ಇಪ್ಪತ್ತೊಂದು ಇಪ್ಪತ್ತೆರಡು ಶನಿವಾರ ಮತ್ತು ಭಾನುವಾರ ಪಿ ಜಿ ಎಸ್ ಗ್ರೌಂಡ್ ವಿಜಯನಗರ ಅಲ್ಲಿ ಇದು ಬೆಳಗ್ಗೆ ಎಂಟರಿಂದ ಸಂಜೆ ಎಂಟು ಗಂಟೆಗೆ ನಡೆಯುತ್ತೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ.
ಒಂದು ಸಿನಿಮಾ ಮಾಡಿದ್ದಾರೆ, ಆ, ಉದಾಹರಣೆ ಅಂತ ಹೇಳ್ಬಿಟ್ಟು ಮಕ್ಕಳ ಚಿತ್ರ. ಸೊ ತುಂಬ ಆಸೆ ಕನಸುಗಿಟ್ಕೊಂಡು ಆ ಸಿನಿಮಾ ನಿರ್ದೇಶನ ಮಾಡಿದರೆ ಇನ್ನೇನು ಅದನ್ನು ಸಹ ಥಿಯೇಟ್ರಿಗೆ ಬರುತ್ತೆ. ಸೊ ಒಳ್ಳೇದಾಗಲಿ ಸರ್, ಆಲ್ the best. ನೀವು ಆಡ್ತಾ ಇದ್ದೀರಾ ಅಂತ ಗೊತ್ತು ನಮಗೆ. ಸೊ ಬ್ಯಾಟ್ಸ್ಮ್ಯಾನೋ ಬೌಲರೋ ಏನೋ ಒಂದು ನಿಮಗೂ ಮ್ಯಾನ್ ಆಫ್ the match ಆ ಟೈಟಲ್ ಸಿಗಲಿ ಸರ್.
Thank you. ನೋಡೋಣ, ಪ್ರಯತ್ನ ಮಾಡ್ತೀನಿ.
ಕರ್ನಾಟಕ ಚಲನಚಿತ್ರ ವರ್ಣಾಲಂಕಾರ ಮತ್ತು ಕೇಶಾಲಂಕಾರ ಸಂಘದ ಸಹ ಕಾರ್ಯದರ್ಶಿ ಆ, ಮಲ್ಲಿಕಾರ್ಜುನ್ ಅವರು ನಮ್ಮ ಜೊತೆ ಇದ್ದಾರೆ. ಕೆ ಎಂ ಎಚ್ ಕಪ್ ಬಗ್ಗೆ ಅವರು ಏನು ಹೇಳ್ತಾರೆ ಕೇಳ್ಕೊಂಬರೋಣ ಬನ್ನಿ.
ಇದು ನಾವು ಫಸ್ಟ್ ಟೈಮ್ ಮಾಡ್ತಾ ಇರೋದು. ನಾವು ಅಧಿಕಾರಕ್ಕೆ ಬಂದಾಗೆ ಒನ್ ಇಯರ್ ಆಯಿತು. ಇದು ಫಸ್ಟ್ ಟೂರ್ನಿಮೆಂಟ್ ಅಂತ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಂದರೆ, ಇದರಲ್ಲಿ ಬಂದಂಥ ಒಂದು ಹಣ ನಮ್ಮ ಸದಸ್ಯರಿಗೆ ಯಾರಾದರೂ ತುರ್ತು ಆರೋಗ್ಯ ನಿಧಿಗೆ ಇಡಬೇಕು, ಅವ್ರಿಗೆ ನಮ್ಮ ಕಷ್ಟಕ್ಕಾಗಬೇಕು ಅಂತ ಅದನ್ನು ನಾವು ಇದೊಂದು ಪ ಚಿಕ್ಕದಾಗಿ ಫಸ್ಟ್ ಪ್ರಯತ್ನ ಮಾಡ್ತಾ ಇದ್ದೀವಿ. ನೋಡೋಣ, ಇದರಲ್ಲಿ ಎಷ್ಟು ಅಮೌಂಟ್ ಉಳಿತೈತೆ, ಈ ಅಲ್ಲಿಗೆ ಅಲ್ಲಿಗೆ ಖರ್ಚಾಗುತ್ತಾ, ಸ್ಪಾನ್ಸರ್ನೆಲ್ಲ ನಾವು ತೊಗೊಂಡಿದ್ದೀವಿ. ಇದ್ರ ಬಗ್ಗೆ ಎಲ್ಲ ನಮ್ಮ ಅಧ್ಯಕ್ಷರು ಬಾಬು ಧರ್ಮೇಂದ್ರ ಅವರು ಮತ್ತು ಕಾರ್ಯದರ್ಶಿ ದಿನೇಶ್ ಆಚಾರ್ಯ ಅವರು ಮತ್ತು ಉಳಿದಂಥ ಪದಾಧಿಕಾರಿಗಳೆಲ್ಲ ಜವಾಬ್ದಾರಿಗಳು ಒಂದೊಂದು ಒಪ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಾವು ನನ್ನ ಕೈಲಾದಷ್ಟು ಸಹಕಾರ ಮಾಡಿ ಇದರಲ್ಲಿ ಎಷ್ಟು ನಾವು ಸಾಧನೆ ಮಾಡಬೇಕು ಅಂತ ಆಗುತ್ತೆ ಅಷ್ಟು ಸಾಧನೆ ಮಾಡ್ತೀವಿ.
ಅಲಂಕಾರ ಮತ್ತು ಕೇಶಾಲಂಕಾರ ಆ, ಆ, ಕಲಾವಿದರ ಸಂಘದಿಂದ ಯೂನಿಯನ್ ಮೆಂಬರ್ಸ್ ಅಂತ ಏನು ಹೇಳ್ತೀವಿ, ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಸೊ ಈ ಟೂರ್ನಮೆಂಟ್ ಬಗ್ಗೆ ಅವರು ಏನು ಅನ್ನಿಸ್ತಿದೆ, ಅವ್ರ ಅನಿಸಿಕೆನ ನಮ್ಮ ಜೊತೆ ಹಂಚ್ಕೊಂತಾರೆ. ಬನ್ನಿ ಮಾತಾಡ್ಸೋಣ.
ನನ್ನ ಹೆಸರು ಗೀತಾ ಅಂತ.
ನಾನು ಸುಮಾರು ವರ್ಷದಿಂದ ನಾನು ಕೇಶಾಲಂಕಾರ ಕಲಾವಿದೆಯಾಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಮೇಕಪ್ ಡಿಪಾರ್ಟ್ಮೆಂಟ್ ಬಂದು ಹೊಸ್ದಾಗಿ cricket ಅಂತ ಹೇಳಿದಾಗ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ನಾನು ಅನ್ಕೊತಾ ಇದ್ದೆ ಎಲ್ಲ ಕಡೆನೂ cricket ಇವಾಗ ನಿಮಗೆ ಗೊತ್ತು, ಸೆಲೆಬ್ರಿಟಿ ಅಂತಂದರೆ ಫಸ್ಟು ಜನ ಇವಾಗ ಏನು ಅಂತಂದರೆ cricket ಗೆ ಒಂದು ಸಿನಿಮಾಗೆ ಎರಡಕ್ಕೆ ಇದು ಮಾಡ್ತಾಯಿದ್ದಾರೆ. ಸಿನಿಮಾ ಒಂದು ಕಡೆ ಆದರೆ cricket ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡ್ತಾರೆ. ನಮ್ಮ ಸಿನಿಮಾದವರು ಒಂದು ಗುರುತಿಸ್ಕೊಳ್ಳೋಕ್ಕೋಸ್ಕರ ಇದೊಂದು ಚಾನ್ಸ್. ನಾವು ಹೊಸ್ದಾಗಿ ನಾವು ನಮ್ಮ ಡಿಪಾರ್ಟ್ಮೆಂಟ್, ನಮ್ಮ ಮೇಕಪ್ ಡಿಪಾರ್ಟ್ಮೆಂಟ್ ಬಂದ್ಬಿಟ್ಟು cricket ಮಾಡ್ತಾ ಇದ್ದಾರೆ, ಆಡ್ತಾ ಇದ್ದಾರೆ ಅಂದರೆ ನಮಗೆ ತುಂಬ ಹೆಮ್ಮೆ ಆದ ವಿಷಯ. ಅದರಲ್ಲೂ ನಮ್ಮ ಅಧ್ಯಕ್ಷರು ಬಾಬೇಂದ್ರ ಬಾಬು ಧರ್ಮೇಂದ್ರ ಮತ್ತು ನಮ್ಮ ಉಪಾಧ್ಯಕ್ಷರು ದಿನೇಶ್ ಆಚಾರ್ಯ ಅವರೆಲ್ಲರೂ ಹೊಸ್ದಾಗಿ ನಮ್ಮನ್ನ ಬಿಲ್ಡ್ ಮಾಡ್ತಾ ಇದ್ದಾರೆ. ಯಾಕೆಂತಂದರೆ ಇವತ್ತಿನ ದಿನ ಟೆಕ್ನಾಲಜಿ ಇಂಪ್ರೂವ್ ಆಗ್ತಾ ಹೋಗ್ತಾನೆ ಇದೆ. ಸೊ ನಾವೇನು ಅಂತಂದರೆ ಒಂದೇ ಕಡೆ ಕೂತ್ಬಿಟ್ಟಿದೀವಿ. ಆ ನಮ್ಮ ಸಂಘ ಆಯಿತು, ಒಕ್ಕೂಟ ಆಯಿತು, ಯೂನಿಯನ್ ಆಯಿತು, ನಮ್ಮ ಕೆಲಸ ಆಯಿತು, ಸಿನಿಮಾ ಆಯಿತು, ಮೇಕಪ್ ಆಯಿತು, ಇದೇ ಇದರಲ್ಲಿ ಇದ್ವಿ. ಅದಲ್ಲದೆ ಇನ್ನೊಂದು ಪ್ರಪಂಚ ಇದೆ ಅಂತ ತೋರಿಸ್ಕೊಡ್ತಾ ಇದ್ದಾರೆ. ಅದು ಮಾ ತೋರಿಸ್ಕೊಡ್ತಿರೋದ್ರಿಂದ ಮತ್ತು ನಮ್ಮದು ಒಂದು ಡಿಪಾರ್ಟ್ಮೆಂಟ್ ಸಿನಿಮಾ ಇಂಡಸ್ಟ್ರಿಲಿ ಇದೆ ಅಂತ ಇಡೀ ರಾಜ್ಯ ಮಟ್ಟದಲ್ಲಿ ತೋರಿಸ್ಕೊಡ್ತಾ ಇದ್ದಾರೆ ಅಂತ ಅಂದರೆ ನಮ್ಮ ಬಾಬು ಧರ್ಮೇಂದ್ರ ಅಣ್ಣನಿಗೆ thanks ಹೇಳಬೇಕು. ಒಂದೇ ವಿಷಯದಲ್ಲಿ ಹೇಳಬೇಕು ಅಂದರೆ ನಮ್ಮ cricket ಟೀಮ್ಗೆ, ನಮ್ಮ ಕೇಶಾಲಂಕಾರ ಮೇಕಪ್ ಕಲಾವಿದರಿಗೆ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ sir.
It's very good madam. Sir, ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಹೆಸರು ಯೋಗೇಶ್ ಅಂತ. ಮೇಕಪ್ ಕಲಾವಿದನಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ಚಿತ್ರರಂಗದಲ್ಲಿ ಮಾಡ್ತಾ ಇದ್ದೀನಿ. ಸೊ ಏನಂತಂದ್ರೆ, ನಾವು ಕಾರ್ಮಿಕರು ಅಂತಂದ್ರೆ ಬರೀ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳಾಗಿರ್ಬೋದು, ಎಲ್ಲರೂ ತೆರೆ ಹಿಂದೆ ಕಾಣಿಸ್ಕೊತಾ ಇದ್ವಿ. ತೆರೆ ಮುಂದೆ ಬರೀ ಕಲಾವಿದರುಗಳು ಮಾತ್ರ ಗುರುತಿಸ್ಕೊತಿದ್ರು. ನಾವು ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು ಬರೀ ಹಿಂದೆನೆ ಉಳಿತಾ ಇದ್ವಿ. ಇವತ್ತು ನಮ್ಮ ಅಧ್ಯಕ್ಷರು ಧರ್ಮೇಂದ್ರ ಅವ್ರ ಕಡೆಯಿಂದ ಅವರ ಒಂದು ಆ, ಆಡಳಿತದಲ್ಲಿ ಇವತ್ತು ಕಾರ್ಮಿಕರು ಕೂಡ ಯಾವ ಸೆಲೆಬ್ರಿಟಿಗಳಿಗೂ ಕಮ್ಮಿ ಇಲ್ಲ ಅನ್ನೋ ಲೆವೆಲ್ಗೆ ಒಂದು cricket ಟೀಮ್, ಬರೀ ಸೆಲೆಬ್ರಿಟಿಗಳು ಅಂದ್ರೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಮಾತ್ರ cricket ಟೀಮ್ ಮಾಡ್ತಿರೋದು ನೀವು ನೋಡ್ತಾ ಇದ್ರಿ. ಬೆಂಗಳೂರು ಬೆಂಗಳೂರು ಆಗ್ಬೋದು, ಹೊರ ರಾಜ್ಯಗಳಲ್ಲಾಗಿರ್ಬೋದು, ಎಲ್ಲ ಕಡೆ ನಡೀತಾ ಇತ್ತು. ಬಟ್ ನಮ್ಮ ಇದು ಪ್ರಪ್ರಥಮ ಬಾರಿಗೆ ನನ್ನ ಒಂದು ರಿಸರ್ಚ್ ಪ್ರಕಾರ Kannada ಚಿತ್ರರಂಗ ಇತಿಹಾಸದಲ್ಲಿ, ಓಕೆನಾ, ಕರ್ನಾಟಕ ವರ್ಣಾಲಂಕಾರ ಮತ್ತು ಕೇಶಾಲಂಕಾರ ಇದೇ ಪ್ರಪ್ರಥಮ ಬಾರಿಗೆ ಕಾರ್ಮಿಕರು ಕೂಡ, ಸೊ ನಾವು ಒಂದು cricket ಆಡಿ ನಾವು ಯಾವ ಸೆಲೆಬ್ರಿಟಿಗಳಿಗೂ ಕಮ್ಮಿ ಇಲ್ಲ ಅಂತ ಒಂದು ಇದು ಮಾಡ್ತಿದ್ದಾರೆ. ಅದರಲ್ಲೂ ನನಗೆ ತುಂಬಾ ಹೆಮ್ಮೆ ಪಡುವಂತ ವಿಷಯ ಏನಂತಂದ್ರೆ, ನಮ್ಮ ಡಿಪಾರ್ಟ್ಮೆಂಟ್ ಇಂದ ಕರ್ನಾಟಕ ಕೆ ಎಂ ಎಚ್ ಸೊ ಈ ಒಂದು ಕಪ್ಪನ್ನ ಈ ಸಲ ನಾವೇ ಗೆಲ್ಬೇಕು ಅನ್ನೋ ಒಂದು ಆಸೆ ಇದೆ. ಎಲ್ಲಾ ವರ್ಗದವರು ಅಂದ್ರೆ ಆ ಡ್ಯಾನ್ಸ್ ವರ್ಗದವರಾಗಿರ್ಬೋದು, ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು, ಡ್ರೈವಿಂಗ್ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು, ನಾವೆಲ್ಲ ಕಾರ್ಮಿಕರನ್ನ ಒಗ್ಗೂಡಿಸಿ ನಮ್ಮಲ್ಲೂ ಒಂದೊಂದು ಒಳ್ಳೊಳ್ಳೆ ಟ್ಯಾಲೆಂಟ್ಗಳಿರುತ್ತೆ, ಇದನ್ನ ಬೆಳಕಿಗೆ ತರಬೇಕು ಅನ್ನೋ ಒಂದು ಉದ್ದೇಶನೇ ನಮ್ಮ ಬಾಬು ಧರ್ಮೇಂದ್ರ ಅವರು ನಮ್ಮ ಅಧ್ಯಕ್ಷರದ್ದು ಒಂದು ಗುರಿಯಾಗಿದೆ. ಸೊ ಇಂಥದ್ರಲ್ಲಿ ನಾನು ಈ ಟೀಮಲ್ಲಿ ಭಾಗವಹಿಸ್ತಾ ಇದ್ದೀನಿ, ನಾನು ಕೂಡ ಸೊ ಪ್ಲೇಯರ್ ಆಗಿ ಆಡ್ತಾ ಇದ್ದೀನಿ ಅನ್ನೋ ಒಂದು ಪ್ರೌಡ್ ಫೀಲ್, ತುಂಬಾ ಖುಷಿ ಇದೆ. ಇದುವರೆಗೂ ತೆರೆ ಹಿಂದೆ ಕಾರ್ಮಿಕರುಗಳಿಗೆ ಮಾತ್ರ ಸೇವೆ ಮಾಡ್ಕೊಂಡು ಹೋಗ್ತಾ ಇದೀವಿ. ಇವತ್ತು ನಾವು ಕೂಡ ಒಂದು ನಮ್ಮಲ್ಲಿರುವಂಥ ಕಲೆಗಳನ್ನ ಬೆಳಕಿಗೆ ತರುವಂಥ ಒಂದು ಒಳ್ಳೆ ಕಾರ್ಯನ ಸೊ ಅವರು ಹಮ್ಮಿಕೊಂಡಿದ್ದಾರೆ. ಇದು ನಮಗೆ ನಿಜವಾಗ್ಲೂ ಒಂದು ಹೆಮ್ಮೆ ತರೋಂಥ ವಿಷಯ. ಇದು ಕರ್ನಾಟಕದಾದ್ಯಂತ ಪ್ರತಿಯೊಂದು ಮೂಲ ಮೂಲೆಗೂ ಇದು ರೀಚ್ ಆಗಬೇಕು ಅನ್ನೋದೇ ನಮ್ಮ ಆಸೆ. ಅದೆಲ್ಲ ನಿಮ್ಮ ಕೈಲಿ, ಎಲ್ಲ ನಿಮ್ಮ ಕೈಲಿದೆ, ಸೋಷಿಯಲ್ ಮೀಡಿಯಾ ಕೈಲಿದೆ. ಸೊ ಖಂಡಿತ ಹಾಗೆ ಆಗುತ್ತೆ. ಪ್ರತಿ ವರ್ಷ ಇದೇ ಥರ ನಡೆಸ್ಕೊಂಡು ಹೋಗ್ಬೇಕು ಅಂತ ಒಂದು ನಿರ್ಧಾರ ತಗೊಂಡಿದ್ದಾರೆ.
ಖಂಡಿತವಾಗ್ಲೂ ಸರ್, ನಿಮ್ಮ ಮಾತನ್ನ ಕೇಳ್ತಾ ಇದ್ರೆ ನಿಮ್ ಲೈಕ್ ನಿಮ್ಗೆ ಎಷ್ಟು ಖುಷಿಯಾಗಿದೆ, ಎಷ್ಟು ಸ್ಪೋರ್ಟಿವ್ ಆಗಿದ್ದೀರಾ ಅಂತ ಗೊತ್ತಾಗುತ್ತೆ. ಸರ್, ಯಾವ ಥರ ನಡೀತಾ ಇದೆ ಪ್ರಾಕ್ಟೀಸ್? ನಡೀತಾ ಇದೆ, ಸ್ಟಾರ್ಟ್ ಆಗಿದೆಯಾ?
ಹೌದು ಸರ್, ಕಳೆದ ಹೆಚ್ಚು ಕಮ್ಮಿ ಒಂದು ಟೆನ್ ಟು ಫಿಫ್ಟೀನ್ ಡೇಸಿಂದ ಎವ್ರಿ ಡೇ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ವಿ ಸರ್. ಇಲ್ಲಿ ವಿಜಯನಗರದಲ್ಲಿ ಒಂದು ಫೀಲ್ಡ್ ಇದೆ, ಸೊ ಆ ಫೀಲ್ಡಲ್ಲಿ ಪ್ರಾಕ್ಟೀಸ್ ನಡೀತಾ ಇದೆ. ಮಾಗಡಿ ರೋಡಲ್ಲಿ ಆ ಪಿಚ್ಚಲ್ಲಿ cricket ಪ್ರಾಕ್ಟೀಸ್ ನಡೀತಾ ಇದೆ. ಎಲ್ಲರೂ ನಮಗೆ ಒಂದು ಆಶ್ಚರ್ಯ ಆಗ್ತದೆ, ನಮ್ಮ ಟೀಮಲ್ಲೂ ಈ ಥರ ಟ್ಯಾಲೆಂಟೆಡ್ ಇದ್ದಾರೆ, ಬೋಲ್ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಬ್ಯಾಟಿಂಗ್ ಎಷ್ಟು ಚೆನ್ನಾಗಿ ಆಡ್ತಾರೆ, ಅಪ್ಪ ಒಳ್ಳೊಳ್ಳೆ ಟ್ಯಾಲೆಂಟ್ ಇದೆಯಲ್ಲಪ್ಪ ಅಂತ ನಮ್ಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ಸೊ ನಾವು ಎಷ್ಟೇ ಚೆನ್ನಾಗಿ ಆಡಿದ್ರು ನಮಗೆಲ್ಲ ಬೆಂಬಲವಾಗಿ ಸಪೋರ್ಟಿವ್ ಆಗಿ ದೊಡ್ಡ ದೊಡ್ಡ ಕಲಾವಿದರುಗಳು ಅಂದರೆ ನಮ್ಮ ಬಾಬಣ್ಣ ಅಧ್ಯಕ್ಷರುಗಳಿದ್ದಾರೆ, ಕೆಲವರು ತುಂಬ ಜನ ದಿನೇಶ್ ಅಣ್ಣ ಅಂತ ಪುನಿ ಪುನೀತ್ ರಾಜ್ಕುಮಾರ್ ಅವ್ರ ಮೇಕಪ್ ಮ್ಯಾನ್ಗಳಿದ್ದಾರೆ, ದೊಡ್ಡ ದೊಡ್ಡ ಇವರೆಲ್ಲ ಕಾರ್ಮಿಕರಿದ್ದಾರೆ. ಬಟ್ ಅವರೆಲ್ಲ ನಮಗೆ ಸಪೋರ್ಟಿವ್ ಆಗಿ, ಇಲ್ಲ ಚಿನ್ನ ನಿಮ್ಮಲ್ಲಿ ಏನೋ ಒಂದು ಟ್ಯಾಲೆಂಟ್ ಇದೆ, ಬನ್ನಿ ಬೆಳಕಿಗೆ ಬನ್ನಿ, ನೀವೆಲ್ಲ ಬೇಲ್ ಬರಬೇಕು ಅಂತ ಹೇಳಿ ಸಪೋರ್ಟ್ ಮಾಡ್ತಿದಾರಲ್ಲ, ಇದು ನಿಜವಾಗ್ಲೂ ನಮಗೆಲ್ಲರಿಗೂ ಖುಷಿ ಆಗುತ್ತೆ. ಈಗಿನ ಯೂತ್ಸ್ಗಳಿಗೆ ನಿಜವಾಗ್ಲೂ ಒಂದು ಮೋಟಿವೇಟ್ ಥರ ಆಗ್ತದೆ ಸರ್, ತುಂಬ ಖುಷಿ ಆಗ್ತದೆ.
ಚೆನ್ನಾಗಿ ಆಡಿ ಸರ್, ಆಲ್ the best, ಒಳ್ಳೇದಾಗಲಿ ಸರ್.
ಖಂಡಿತ ಖಂಡಿತ ಸರ್, ಖಂಡಿತ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಬ್ಲೆಸ್ಸಿಂಗ್ಸು ಬಹಳ ಮುಖ್ಯ. ಆಮೇಲೆ ಕರ್ನಾಟಕದಲ್ಲಿ ಈ ವಿಡಿಯೋನ ಯಾರ್ಯಾರು ನೋಡ್ತಿರ್ತಾರೋ ಅವ್ರ ಆಶೀರ್ವಾದಗಳೆಲ್ಲ ನಮಗೆ ಬೇಕಾಗುತ್ತೆ. ಎಕ್ಸ್ಪೆಷಲಿ ಭಾವನಾ ಮೇಡಮ್, ಚಿತ್ರರಂಗ ಇತಿಹಾಸದಲ್ಲಿ ಅವರು ನಂಬರ್ ಒನ್ ಹೀರೋಯಿನ್ ಆಗಿ ಚಂದ್ರಮುಖಿ, ಪ್ರಾಣಸಖಿ ಅಂದ ಕಾಲದಿಂದ ಇವತ್ತಿನವರೆಗೂ ಅವ್ರು ಹೀರೋಯಿನ್ ಸ್ಟಿಲ್ ಕುಮಾರಿ, ಯಾವಾಗಲೂ ಕುಮಾರಿ. ನಾನು ಸ್ಕೂಲ್ಗೆ ಹೋಗೋ ಅವ್ರ ಸಿನಿಮಾ ನೋಡ್ತಿದ್ದೆ, ಅವತ್ತು ಕುಮಾರಿನೇ ಇವತ್ತು ಕುಮಾರಿನೇ ಸರ್. ಸೊ ಖುಷಿ ಆಗುತ್ತೆ. ಇವರೆಲ್ಲ ನಮಗೆ ರಾಯಭಾರಿ ತಗೊಂಡು ಅವರೇ ಒಂದು ಹೆಡ್ಡಾಗಿ ನಿಂತ್ಕೊಂಡು ನಮಗೆಲ್ಲ ಅವ್ರ ಬ್ಲೆಸ್ಸಿಂಗ್ಸು, ಅವ್ರ ಸಪೋರ್ಟು ನಮ್ಮ ಇಡೀ ಮೇಕಪ್ ಕಲಾ ನಮ್ಮ ಟೀಮ್ಗೆ ಸರ್ ಬೆಂಬಲವಾಗಿ ನಿಂತಿದ್ದಾರೆ. ಸೊ ಇದಕ್ಕಿಂತ ನಮ್ಗೆ ಇನ್ನೇನು ಬೇಕು ಹೇಳಿ ಅಲ್ವಾ? ಖಂಡಿತವಾಗ್ಲೂ ಅವ್ರ ಸಪೋರ್ಟ್ ಇರೋವರೆಗೂ ನಾವು ಮುಂದೆ ಹೋಗ್ತಾ ಇರ್ತೀವಿ. ಗೆಲುವು ನಮ್ಮದೇ ಸರ್, ಈ ಸಲ ಕಪ್ ನಮ್ಮದೇ.
ಓಕೆ ಸರ್, ಈ ಸರಿ ಕಪ್ ನಿಮ್ಮದೇ ಆಗಲಿ, ಆಲ್ the best sir, ಚೆನ್ನಾಗಿ ಆಡಿ ಸರ್. Thank you, welcome.